ನಮಸ್ಕಾರ. ನಮ್ಮ ಚಿಂತಾಮಣಿಯಲ್ಲಿ ಆ, ಒಂದನೇ ತಾರೀಕು ಒಂದನೇ ಫೆಬ್ರವರಿಗೆ ಹಿಂದೂ ಮಹಾಸಭಾದ ಒಂದು ಪ್ರೋಗ್ರಾಮ್ ಇದೆ ಪಾಲಿಟೆಕ್ನಿಕ್ ಗ್ರೌಂಡಲ್ಲಿ. ಆ ವಿಚಾರ ಬಗ್ಗೆ ನಾವು ಇವತ್ತು ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡಿದ್ದೀವಿ. ಆ, ಎಲ್ಲ ಕಮ್ಯುನಿಟೀಸಿಂದ, ಹಿಂದೂ ಹಿಂದೂ ಕಮ್ಯುನಿಟಿ, ಮುಸ್ಲಿಂ ಕಮ್ಯುನಿಟಿಯಿಂದ ಸುಮಾರು ಬಂಧುಗಳು ಬಂದು ಇದನ್ನು ಅಟೆಂಡ್ ಮಾಡಿದ್ದಾರೆ. ಅವರ ಜೊತೆ ನಾವು ಡಿಸ್ಕಷನ್ ಮಾಡಿದ್ದೀವಿ, ಪ್ರೋಗ್ರಾಮ್ ಏನೇನಿದೆಯಾ ಮತ್ತು ಹೇಗೆ ಥರದ್ದು ಪ್ರಿಪ್ರೇಷನ್ಸ್ ಇದೆ. ಜೊತೆಗೆ ನಮ್ಮ ಸೈಡಿಂದ ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ. ಸಿನ್ಸ್ ಸುಮಾರು ಜನ, ಅರೌಂಡ್ ಅವ್ರ ಪ್ರಕಾರ ಇಪ್ಪತ್ತು ಸಾವಿರ ಜನ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಏನೇನು ವ್ಯವಸ್ಥೆ ಮಾಡಿದ್ದಾರೆ, ಪಾರ್ಕಿಂಗ್ದು ವ್ಯವಸ್ಥೆ ಏನಿದೆ, ಲೈಟಿಂಗ್ದು ವ್ಯವಸ್ಥೆ ಏನಿದೆ, ಅದು ಎಲ್ಲ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡಿದ್ದೀವಿ. ಅದೇ ರೀತಿ ಮೊದಲಿಂದ ನಮ್ಮ ಚಿಂತಾಮಣಿಯಲ್ಲಿ ಈ ಥರದ್ದು ಕಮ್ಯುನಲ್ ಇಶ್ಯೂಸ್ದು ಏನೂ ಸಮಸ್ಯೆ ಇಲ್ಲ. ಸೊ ಅವರೆಲ್ಲರಿಗೆ ಕೂಡ ನಾನು ಅದೇ ರಿಕ್ವೆಸ್ಟ್ ಮಾಡಿದ್ದೀವಿ ಕಿ ಈ ಪ್ರೋಗ್ರಾಮ್ ಕೂಡ ಇದೇ ಥರ ಯಶಸ್ವಿ ಆಗಬೇಕು, ಯಾವುದೇ ಥರದ್ದು ಸಮಸ್ಯೆ ಆಗಬಾರ್ದು. ನಮ್ಮ ಸೈಡಿಂದ, ಪೊಲೀಸ್ ಸೈಡಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಗಳಿಗೆ ರಿಕ್ರೂಟ್ ಮಾಡಿದ್ದೀವಿ. ನಮ್ಮ ಡಿ ಎಸ್ ಪಿ ನೇತೃತ್ವದಲ್ಲಿ ಆ, ಬಂದೋಬಸ್ತ್ ಆಗುತ್ತೆ. ನಮ್ಮ senior officers, additional S P, ನಾನು ಕೂಡ ಅದನ್ನು ವಿಸಿಟ್ ಮಾಡಿಕೊಂಡು ಎಲ್ಲ ಚೆಕ್ ಮಾಡ್ತೀವಿ. ಜೊತೆಗೆ ಸಬ್ ಡಿವಿಷನ್ ಲೆವೆಲ್ದು ಬಂದೋಬಸ್ತ್ ಮಾಡಿದ್ದೀವಿ. K S R P, D R parties ವಗೇರ ಕೊಟ್ಟಿದ್ದೀವಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಂದೋಬಸ್ತ್ ಮಾಡಿದ್ದೀವಿ. ಮತ್ತು ಪಬ್ಲಿಕ್ ಇಂದ ಕೂಡ ನನಗೆ ನಂಬಿಕೆ ಇದೆ ಕಿ ಎಲ್ಲ ಶಾಂತಿಯುತವಾಗಿ ಚೆನ್ನಾಗಿ ಥರ ಪ್ರೋಗ್ರಾಮ್ ಆಗುತ್ತೆ.